ಬಿದ್ದಾಳೆ ಅವಳು, ಅವರೇ ಅವಳು ಹೆಂಗ್ ನೋಡ್ತಾಳೆ? ನೀವು ನಿಂತ್ಕೊಂಡು ಹೋಗ್ತಾರೆ ಅಂತ ಅವ್ಳು ಹೆಂಗ್ ನೋಡ್ತಾಳೆ? ಆ ಮಗು ಬಿದ್ದವಳು ನೋಡ್ತಾಳ? ಅವ್ರು ಇಳಿದ್ರೆ ಅಲ್ವಾ ಕಂಡಕ್ಟರ್ ಡ್ರೈವರ್ ನೋಡ್ಬೇಕಲ್ಲ, ಏನಾಗಿದೆ ಏನಾಗಿದೆ ಅಂತ ನೋಡ್ಬೇಕಲ್ಲ. ಅದೇ ನೋಡಿ.
ಚಲಿಸುತ್ತಿರುವ ಬಸ್‌ನಿಂದ ವಿದ್ಯಾರ್ಥಿನಿ ಕೆಳಗೆ ಬಿದ್ದು ಗಾಯಗೊಂಡ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯ ಪಾಲಕರು ಹಾಗೂ ಸಾರ್ವಜನಿಕರು ಭಟ್ಕಳದ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಅದು ಬಸ್ಸಿನ ಡ್ರೈವರ್ ಹೇಳ್ತಿದ್ದೆ, ಆವಾಗ ಎರಡು ಮಕ್ಕಳು ಬಸ್ಸಿನ ಒಳಗೆ ಬರ್ತಾರೆ, ಇಳುವ ತನಕ ಬಸ್ ನಿಲ್ಲಿಸಿ, ಜಸ್ಟ್ ನಿಲ್ಲಿಸಿ, ಆ ಮಕ್ಕಳು ಇಳಿದ ತಕ್ಷಣ ಬಸ್ ಬಂತಾರೆ.
ಬೈಂದೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಮೂಡ್ ಶಿರಾಲಿ ವಿದ್ಯಾರ್ಥಿನಿ ಚಿತ್ರಾ ಮಂಜುನಾಥ್ ನಾಯ್ಕ್ ಎಂದಿನಂತೆ ಇಂದು ಬೆಳಗ್ಗೆಯೂ ಕೂಡ ಕಾಲೇಜಿಗೆ ತೆರಳಲು ಶಿರಾಲಿಯ ಬಸ್ ತಂಗುದಾಣದಲ್ಲಿ ಬಸ್ಗಾಗಿ ಕಾಯುತ್ತಿದ್ದರು. ಭಟ್ಕಳ್ ಕುಮಟಾ ನಡುವೆ ಸಂಚರಿಸುವ ಕೆಎಸ್ಆರ್ಟಿಸಿ ಬಸ್ ಆಗಮಿಸಿದಾಗ ಬಸ್ ಹತ್ತಲು ಮುಂದಾಗಿದ್ದಾಳೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಸಂಪೂರ್ಣವಾಗಿ ಬಸ್ ಹತ್ತುವ ಮುನ್ನವೇ ಚಾಲಕ ಬಸ್ ಚಲಾಯಿಸಿಕೊಂಡು ತೆರಳಿದ್ದು, ವಿದ್ಯಾರ್ಥಿನಿ ಆಯತಪ್ಪಿ ಕೆಳಗೆ ಬಿದ್ದು ಗಾಯಗೊಂಡಿದ್ದಾಳೆ. ಅದೃಷ್ಟವಶಾತ್ ವಿದ್ಯಾರ್ಥಿನಿಗೆ ಯಾವುದೇ ರೀತಿಯ ಗಂಭೀರ ಪ್ರಮಾಣದ ಗಾಯಗಳಾಗದೆ ಸಣ್ಣ ಪುಟ್ಟ ಗಾಯಗಳಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದು, ಮೊಣಕಾಲಿಗೆ ಗಲ್ಲಕ್ಕೆ ಆದ ಗಾಯಕ್ಕೆ ಶಿರಾಲಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಘಟನೆಯಿಂದ ಆಕ್ರೋಶಗೊಂಡ ವಿದ್ಯಾರ್ಥಿನಿಯ ಪಾಲಕರು ಹಾಗೂ ಸಾರ್ವಜನಿಕರು ಭಟ್ಕಳದ ಬಸ್ ನಿಲ್ದಾಣಕ್ಕೆ ಆಗಮಿಸಿ ವ್ಯವಸ್ಥಾಪಕ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದು, ವಿಷಯ ಗಂಭೀರ ಸ್ವರೂಪವನ್ನ ಪಡೆಯುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪಾಲಕರು ಹಾಗೂ ಸಾರ್ವಜನಿಕರನ್ನ ಸಮಾಧಾನಪಡಿಸಿದರು. ಘಟನೆ ಕುರಿತಂತೆ ಮಾತನಾಡಿದ ಘಟಕ ವ್ಯವಸ್ಥಾಪಕ ದಿವಾಕರ್ ಗಾಯಗೊಂಡ ವಿದ್ಯಾರ್ಥಿಗೆ ಸೂಕ್ತ ನ್ಯಾಯ ಕಲ್ಪಿಸುವ ಭರವಸೆ ನೀಡಿದರು.
ಬರ್ತಾ ಇರೋ ಬಸ್ಸಿನಲ್ಲಿ ಪ್ಯಾಸೆಂಜರ್ ಹತ್ತುವಾಗ ವಿದ್ಯಾರ್ಥಿನಿ ಬಿದ್ದಿದ್ದಾರೆ ಅಂತ ಅವರು ಕಂಪ್ಲೇಂಟ್ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದಿದ್ದರು. ಅದ್ರ ಬಗ್ಗೆ ನಾನು ಡ್ರೈವರ್ ಕಂಡಕ್ಟರ್ ಮಾತಾಡ್ತಿದ್ದೆ ಫೋನಲ್ಲಿ. ಅವರು ಆ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿದ್ರು. ಆದರೂ ಅವರಿಗೆ ಈಗ ಮಗು ಇಲ್ಲಿ ಬಂದಿದೆ, ವಿದ್ಯಾರ್ಥಿನಿ ಬಂದಿದ್ದಾಳೆ, ಅವಳಿಗೂ ಕಾಲಿಗೆ ಗಾಯ ಆಗಿದೆ. ಅದ್ರ ಬಗ್ಗೆ ಅವರಿಗೆ ಬಂದ ನಂತರ ಮತ್ತೊಮ್ಮೆ ತೋರಿಸ್ಕೊಂಡು ಕೇಳಿ ಅವರಿಗೆ ಏನಂತ ಪರಿಹಾರ ಕೊಡಿಸೋದಿದ್ರೆ ಮಾಡಿಸ್ತೇನೆ. ಮತ್ತು ಏನು ಕ್ರಮ ಇದೆ ಅದು ಕೈಗೊಳ್ಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಮತ್ತು ಅದ್ರ ಬಗ್ಗೆ ಅವರು ಮತ್ತು ಕಾನೂನು ಕ್ರಮ ಕೈಗೊಳ್ಳೋದಿದ್ರೆ ಅದ್ರ ಬಗ್ಗೆ ನಾನು ಸಹಕಾರ ನೀಡ್ತೀನಿ.
Vismaya News, Ishwar Naik, Bhatkal.